ಒಂದು ಹೊಸ ವ್ಯವಸಾಯ, ಹೊಸ ಬೆಳೆ ಇಂದು ಪ್ರಾರಂಭ ಆಗುತ್ತೆ. ಈ ಸಾಂಕೇತಿಕವಾಗಿ ಈ ವರ್ಷದಲ್ಲಿ ಬೆಳೆಯತಕ್ಕಂಥ ಹೊಸ ಹೊಸ ಬೆಳೆಗೆ, ಅದರಲ್ಲೂ ಕಬ್ಬು, ಎಳ್ಳು, ಹುಣಸೆ ಹಣ್ಣು, ಕಡಲೆಕಾಯಿ, ಗೆಣಸು, ಇನ್ನಿತರ ಎಲ್ಲ, ಅದರಲ್ಲೂ ಸೊಪ್ಪಿನ ಕಡಲೆ, ಅವೆಲ್ಲ ನೂತನವಾಗಿ ಸಂಕ್ರಾಂತಿ ಹಬ್ಬ ಬಂದಾಗ ತಾನೇ ತಾನಾಗಿ ನೈಸರ್ಗಿಕವಾಗಿ ಬರ್ತಕ್ಕಂಥ ಬೆಳೆಗಳು. ಇದು ಸಾಂಕೇತಿಕ. ಹಸಿರು ಸಂಕ್ರಾಂತಿಯ ಒಂದು ಭೂಷಣ. ಈ ಸಂಕ್ರಾಂತಿ ಹಬ್ಬದಲ್ಲಿ ತುಂಬಾ ಚಳಿ ಇರುತ್ತೆ. ಸೊ ದೇಹ ಬೆಚ್ಚಗಿರ್ಬೇಕು ಅನ್ನೋ ಉದ್ದೇಶದಿಂದ ನಾವು ಎಳ್ಳು ಬೆಲ್ಲವನ್ನ ಕೊಟ್ಟು ಸ್ನೇಹಪೂರ್ವಕವಾಗಿ ನಮ್ಮ ಸಾಂಕೇತಿಕವನ್ನ ಕೊಡ್ತಕ್ಕಂಥದ್ದು. ಒಬ್ಬರ ಮನೆಯೊಬ್ಬರಿಗೆ ಮತ್ತೊಬ್ಬರು ಬರ್ತಕ್ಕಂಥದ್ದು, ಅವರು ನಮ್ಮನೆ ಬರ್ತಕ್ಕಂಥದ್ದು, ಎಳ್ಳನ್ನ ದಾನ ಮಾಡಿದ್ರೆ ಒಳ್ಳೇದು ಅಂತ ಸನಾತನ ಧರ್ಮದಲ್ಲಿರೋದ್ರಿಂದ ಈ ಒಂದು ಸಂಕ್ರಾಂತಿ ಹಬ್ಬವನ್ನ ಸಾಂಕೇತಿಕವಾಗಿ ಆಚರಿಸ್ತೀವಿ. ಇದು ತಮಿಳುನಾಡಲ್ಲಿ ಪೊಂಗಲ್ ಅಂತ ಕರಿತೀವಿ, ನಮ್ಮ ಕರ್ನಾಟಕದಲ್ಲಿ ಸಂಕ್ರಾಂತಿ ಅಂತ ಕರಿತೀವಿ. ಸೊ ಈ ಒಂದು ಹಬ್ಬವನ್ನ ದೇಶದಾದ್ಯಂತ ಆಚರಣೆ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಈ ಒಂದು ಹಬ್ಬವನ್ನು ಆಚರಿಸ್ತೀವಿ. ತಮ್ಮ ಮುಂದೆ ಇಟ್ಟಿರ್ತಕ್ಕಂಥ ಎಲ್ಲ ತರಕಾರಿಗಳು ಸಹ ನೂತನವಾಗಿ ಬೆಳೆತಕ್ಕಂಥ, ಹೊಸ ವರ್ಷದಲ್ಲಿ ಬೆಳೆತಕ್ಕಂಥ ಸಂಕ್ರಾಂತಿ ಹಬ್ಬದ ಸಂಕೇತ. ಈ ಒಂದು ಕಾರ್ಯಕ್ರಮ ನಮ್ಮೆಲ್ಲರ ಬಾಳಲ್ಲಿ ಒಂದು ಹೊಸ ಹುರುಪು ಮತ್ತು ಹೊಸ ನೂತನವಾದ ಶುಭಗಳನ್ನು ತರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಸ್ನೇಹಿತರೆ, ಇವತ್ತು ಆಗಮಿಸಿರ್ತಕ್ಕಂಥ ನಮ್ಮ ಈ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಅಲಯನ್ಸ್ ಕ್ಲಬ್ ಅಂತಾರಾಷ್ಟ್ರೀಯ ಸಂಸ್ಥೆಯ ನಿರ್ದೇಶಕರಾದಂತಹ ನಾಗರಾಜ್ ವಿ ಬೈಲಿ ಅವರಿಗೆ ಶುಭಾಶಯ ಕೊಡ್ತಾ ಇದ್ದೇನೆ. ಹಾಗೆಯೇ ನಮ್ಮ ನಮ್ಮೆಲ್ಲರ ಪ್ರೀತಿಯ ರಾಜ್ಯಪಾಲರಾದ ವೆಂಕಟೇಶ್ ಅವರು ಕಾರ್ಯನಿಮಿತ್ತ ಬೆಂಗಳೂರು ತೆರಳಿದ್ದಾರೆ. ಅವರಿಲ್ಲದೆ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅವರಿಗೂ ಸಹ ಸಂಕ್ರಾಂತಿ ಹಬ್ಬದ ಶುಭಾಶಯ ಕೊಡ್ತಾ, ಅವರ ಧರ್ಮಪತ್ನಿಯಾದಂತಹ ಶ್ರೀಮತಿ ಇವರು ಬಂದಿದ್ದಾರೆ, ಇಂದಿರಾ ವೆಂಕಟೇಶ್ ಅವರು ಆಗಮಿಸಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಸಂಪುಟ ಖಜಾಂಚಿ ಅಂತ ಕೃಷ್ಣೋಜಿರಾವ್ ಅವರು ಆಗಮಿಸಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಸಂಪುಟ ಉಪರಾಜ್ಯಪಾಲರು ಹಾಗೂ ನೂತನ ವರ್ಷಕ್ಕೆ ಭಾವಿ ರಾಜ್ಯಪಾಲ ಇರ್ತಕ್ಕಂತಹ ಮಹಾಬಲೇಶ್ವರ ಬೈಲಿ ಅವರು ಆಗಮಿಸಿದ್ದಾರೆ, ಅವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಹಾಗೂ ಸ್ವಾಗತವನ್ನು ಸಹ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಸಂಪುಟ ವಲಯಾಧ್ಯಕ್ಷರಂತಹ ಮಹಾದೇವರವರು ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಹುಟ್ಟಿ ಅವರು ಇವರಿಗೆ ಶುಭಾಶಯವನ್ನ ಕೊಡ್ತಾ ಇದ್ದೇನೆ. ಇವತ್ತು ಹುಟ್ಟುಹಬ್ಬದ ಶುಭಾಶಯವನ್ನ ಕೊಡ್ತಾ ಇದ್ದೇನೆ ಇವತ್ತು.
ಹೇಳಲೇ ಇಲ್ಲ ಸರ್ ನೀವು.
ಸೊ ಹಾಗಾಗಿ ಮಕ್ಕಳ ಕೇಕ್ ತಗೊಂಬಂದು ಇಲ್ಲಿ ಫ್ರಂಟ್ ಅಲ್ಲಿ ಕೇಕ್. ಇವತ್ತು ನಮ್ಮ ವಲಯಾಧ್ಯಕ್ಷರಾದಂತಹ ಮಹಾದೇವರವರ ಹುಟ್ಟುಹಬ್ಬವನ್ನ ನಮ್ಮ ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ನಮ್ಮ ಶಾಲೆ ಮುಂದೆ ಆಚರಣೆ ಮಾಡುತ್ತಿದ್ವಿ. ಹಾಗೆ ಸ್ನೇಹಿತರೆ, ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರಾಂತೀಯ ಅಧ್ಯಕ್ಷರಾದಂತಹ ರಾಜುರವರು ಹಾಗೂ ನಮ್ಮ ಇವತ್ತಿನ ಮುಖ್ಯ ಅತಿಥಿಗಳಂತಹ ಸಮಾಜ ಚಿಂತಕರು, ಹಿರಿಯ ಜೀವಿ, ನಮ್ಮ ಮೈಸೂರಿನ ಹಿರಿಯ ಜೀವಿಗಳಂತಹ ರಘುರಾಮ್ ವಾಜಪೇಯಿ ಅವರು ಕರೀತಾ ಇದ್ದಕ್ಕೆ ಪ್ರೀತಿಯಿಂದ ನಮ್ಮ ಕರೆಯ ಆಗಮಿಸಿದ್ದಾರೆ. ಇವರಿಗೂ ಸಹ ಹೃತ್ಪೂರ್ವಕ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಸ್ನೇಹಿತರವರು, ನಮ್ಮ ಸ್ನೇಹಿತರು, ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತ ಬಯಸ್ತಾ, ಈಗ ಆಗಮಿಸಿರ್ತಕ್ಕಂಥ ಎಲ್ಲ ಮತ್ತು ಆನಂದ್ ಅವರು ಮತ್ತು ರೇಖಾ ಮೇಡಮ್ ಅವರು, ರೇಖಾ ಮೇಡಮ್ ಅವರು ಆಗಮಿಸಿದ್ದಾರೆ, ಅವರಿಗೂ ಸಹ ಸ್ವಾಗತ ಬಯಸ್ತಾ ಇದ್ದೇನೆ.
ಮತ್ತೆ ರೈತರು ಅಣ್ಣ, ರೈತರು ಬಂದಿದ್ದಾರೆ, ರೈತರು.
ವಿಶೇಷವಾಗಿ ಸಿರಿ ವಿದ್ಯಾಲಯ ಶಾಲೆಯ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿ ವೃಂದವರು ಸಹ ಸ್ವಾಗತ ಬಯಸ್ತಾ, ಹಾಗೆ ಇಲ್ಲಿ ಆಗಮಿಸತಕ್ಕಂಥ ನಮ್ಮ ರೈತ ಸ್ನೇಹಿತರು ಆಗಮಿಸಿದ್ದಾರೆ. ಇವತ್ತು ಸ್ನೇಹಿತೆಯರ ಸ್ನೇಹಿತರು ವಿಶೇಷವಾಗಿ ನಮ್ಮ ಹಸು ಕರುಗಳನ್ನ ಕರ್ಕೊಂಡು ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾದ ಅರ್ಥವನ್ನ, ಸಂಕ್ರಾಂತಿ ಹಬ್ಬ ಅಂದ್ರೆ ಹಸು, ಹಸು ಇದ್ರೇನೆ ನಮ್ಮ ಸಂಕ್ರಾಂತಿ ಹಬ್ಬ. ಕಬ್ಬು, ಹಸು, ಎಳ್ಚೆ ಹಣ್ಣು, ಕಡಲೆಕಾಯಿ, ಎಳ್ಳು ಬೆಲ್ಲ ಮತ್ತೆ ಸುಪ್ರೀಂ ಕಲ್ಕಾಯಿ ವಿಶೇಷವಾದ ಸಾಂಕೇತಿಕ ನಮ್ಮ ಸಂಕ್ರಾಂತಿ ಹಬ್ಬದ ವಿಶೇಷ. ಸೊ ಹಾಗಾಗಿ ಇವತ್ತಿನ ದಿವಸ ಹಸುನು ಸಹ ನಮ್ಮ ಮುಂದೆ ಕರ್ಕೊಂಡು ಬಂದಿದ್ದಾರೆ. ಎಲ್ಲರಿಗೂ ಸಹ ಸಂಕ್ರಾಂತಿ ಹಬ್ಬದ ತುಂಬುರದ ಸ್ವಾಗತ ಹಾಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯ.
ಕರೀರಿ ಅವ್ರನ್ನ.